ಕಲ್ಮಲ ತಿಂತಣಿ ರಾಜ್ಯ ಹೆದ್ದಾರಿಯ ಕಾಕರಗಲ್ ಸಮೀಪ ನಿರ್ಮಿಸಿದ್ದ ಟೋಲ್ ಸಂಗ್ರಹ ಕೇಂದ್ರದಲ್ಲಿ ಹಣ ವಸೂಲಿ ಮಾಡುತ್ತಿರುವುದನ್ನು ಖಂಡಿಸಿ ಶಾಸಕಿ ಕರೆಮ್ಮ ಜಿ ನಾಯಕ್ ಪುತ್ರ ಸಂತೋಷ್ ಜಿ ನಾಯಕ್ ನೇತೃತ್ವದಲ್ಲಿ ತಡರಾತ್ರಿ ಟೋಲ್ ಕೇಂದ್ರಕ್ಕೆ ನುಗ್ಗಿ ಧ್ವಂಸ ಮಾಡಿರುವುದರಿಂದ ಜನರ ತೆರಿಗೆಯಲ್ಲಿ ನಿರ್ಮಿಸಿರುವ ಕೇಂದ್ರಗಳನ್ನು ಧ್ವಂಸ ಮಾಡುವುದು ಗೂಂಡಾವರ್ತನೆಯಾಗುತ್ತದೆ. ಆದ್ದರಿಂದ ಸಂತೋಷ್ ಜಿ ನಾಯಕ್ ಅವರನ್ನು ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿದರು.
ಸಚಿವರ ಗಮನಕ್ಕೆ ತಂದು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು ಈ ಒಂದು ಟೋಲ್ ಸಂಗ್ರಹ ಮಾಡೋದನ್ನ ನಿಲ್ಲಿಸಬಹುದಾಗಿತ್ತು. ಏಕಾಏಕಿ 40-50 ಜನ ಕರ್ಕೊಂಡೋಗಿ ಈ ರೀತಿ ಗೂಂಡಾ ವರ್ತನೆ ಮಾಡಿ ಆ ಟೋಲ್ನ, ಅಂದ್ರೆ ಸರ್ಕಾರದ ಆಸ್ತಿ, ಎಲ್ಲ ಜನಗಳು ಟ್ಯಾಕ್ಸ್ ಕಟ್ಟಿರೋಂತ ಸರ್ಕಾರದ ಆಸ್ತಿ ಮೇಲೆ ಈ ತರ ಹಾನಿ ಮಾಡೋದ್ರಿಂದ ನಮ್ಮ ಎಲ್ಲರ ಮೇಲೂ ತೊಂದರೆ ಆಗುತ್ತೆ. ಹಾಗಾಗಿ ಈ ಒಂದು ಇವಾಗೆ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಏನ್ ಮಾಡ್ತಾರೆ ಅವರು? ಇವಾಗ ಯಾರೋ ಒಬ್ರು ಅಧಿಕಾರಿ, ತಹಸೀಲ್ದಾರ್ ಆಯ್ತು, ಯಾವುದೇ ಒಬ್ರು ಅಧಿಕಾರಿಗಳು ಮಾತು ಕೇಳಿಲ್ಲ ಅಂತಂದ್ರೆ ಕಚೇರಿ ಧ್ವಂಸ ಮಾಡಿದ್ರೂ ಕೂಡ ಯಾವುದೇ ರೀತಿಯಿಂದ ಅನುಮಾನ ಇಲ್ಲ. ಈ ತರ ಗೂಂಡಾ ವರ್ತನೆ ಮಾಡೋದಕ್ಕೆ ಯಾರು ಅವ್ರಿಗೆ ಆದೇಶ ಕೊಟ್ಟಿದ್ದು? ಹೌದು ಅಲ್ವಾ? ವಿಧಾನಸೌಧದಲ್ಲಿ ಏನ್ ಹೇಳ್ತಾರೆ ಶಾಸಕರು, ನನ್ಗೆ ಜೀವ ಭಯ ಇದೆ ಅಂತಂತ ಹೇಳ್ತಾ ಇದ್ದಾರೆ. ಅಷ್ಟು ದೊಡ್ಡ ಅವ್ರ ದೇವಸ್ಥಾನದಲ್ಲಿ ಇವ್ರು ನೋಡಿದ್ರೆ ಗೂಂಡಾ ವರ್ತನೆ ಮಾಡಿ ಇಲ್ಲಿರ್ತಕ್ಕಂಥ ನಮ್ಮ ದೇವದುರ್ಗ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಜನಗಳಿಗೆ ಇವರಿಂದ, ಶಾಸಕರಿಂದ, ಕರೆಮಾಜಿ ನಾಯಕು ಹಾಗೂ ಅವ್ರ ಪುತ್ರರಿಂದ ಎಲ್ರಿಗೂ ಕೂಡ ಇಲ್ಲಿ ಜೀವ ಬೆದರಿಕೆ ಇದೆ, ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಅಧಿಕಾರಿಗಳು ಕೂಡ ದೇವದುರ್ಗಕ್ಕೆ ಬರ್ರಿ ಅಂತ ಹೇಳಿ ಅಂತಂದ್ರೆ ಇವರ ಕಮಿಷನ್ ದಂಧೆಯಿಂದ, ಇವರ ಕಿರುಕುಳದಿಂದ ದೇವದುರ್ಗಕ್ಕೆ ಯಾವುದೇ ಅಧಿಕಾರಿಗಳು ಕೂಡ ಬರೋದಕ್ಕೆ ಒಲ್ಲೆ ಅಂತ ಇದ್ದಾರೆ. ಹಾಗೇನೆ ಇನ್ನೊಂದು ವಿಷಯ, ಮೇನ್ ಆಗಿ ಇವರು ಟೋಲ್ ಬಂದ್ ಮಾಡೋದು ರೈತರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇಲ್ಲ. ರಾತ್ರೋರಾತ್ರಿ ಮರಳು ಮಾಫಿಯಾ ಅಂತ ನಡೀತಾ ಇದೆ. ಅದೇನು ಎಲೆಕ್ಷನ್ ಮುಂಚೆ ಹೇಳಿದ್ರು ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಏನಂತ, ನಾನು ಬಂದ ಮೇಲೆ ಮರಳು ಮಾಫಿಯಾ ನಡೆಯಲ್ಲ, ಮಟಕ ಇಸ್ಪಿಟ್ಟು ಯಾವ್ದು ನಡೆಯಲ್ಲ ಅಂತ ಹೇಳಿದ್ರು. ಇವಾಗ ಕಂಟಿನ್ಯೂ ಹಂಗೆ ನಡೀತಾ ಇದೆ. ಈ ಮರಳಿಂದಂತೂ ರಾತ್ರೋರಾತ್ರಿ ನಡೀತಾ ಇದೆ. ಏನಾದ್ರೂ ಟೋಲ್ ಆದ್ರೆ ಏನಾದ್ರು CC camera ಎಲ್ಲ ಇರುತ್ತೆ, ರೆಕಾರ್ಡ್ಸ್ ಆಗುತ್ತೆ, ಗಾಡಿಗಳೆಲ್ಲ ಓಡಾಡೋದು, ತಮ್ದು ವೈಯಕ್ತಿಕಕ್ಕೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ, ಮರಳು ಮಾಫಿಯಾ ನಿಲ್ಲುತ್ತೆ ಅನ್ನೋ ಉದ್ದೇಶದಿಂದ ಈ ಟೋಲ್ ಬಂದ್ ಮಾಡ್ಬೇಕನ್ನೋದು ಅವ್ರ ಮನಸ್ಥಿತಿ ಐತೆ ಹೊರತಾಗಿ.
ಶಾಸಕಿ ವಿಧಾನಸೌಧದಲ್ಲಿ ಜೀವ ಬೆದರಿಕೆ ಎಂದು ಹೇಳಿದ್ದವರು ಈಗ ಅವರ ಪುತ್ರ ಇತರರಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಕ್ಷೇತ್ರದಲ್ಲಿ ಇವರ ಭಯದಲ್ಲಿ ಜನರು ಬದುಕುವಂತಾಗಿದೆ. ಟೋಲ್ ಸಂಗ್ರಹ ಕೇಂದ್ರ ಧ್ವಂಸ ಹಿಂದೆ ಅವರ ಸ್ವಾರ್ಥ ಅಡಗಿದೆ. ರಾತ್ರೋರಾತ್ರಿ ಅಕ್ರಮ ಮರಳು ಸಾಗಾಣಿಕೆಗೆ ಇದರಿಂದ ಅಡ್ಡಿ ಉಂಟಾಗುತ್ತದೆ. ಪ್ರತಿ ವಾಹನದ ಚಲನವಲನಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗುತ್ತವೆ. ಹಾಗಾಗಿ ಟೋಲ್ ಕೇಂದ್ರ ಧ್ವಂಸಕ್ಕೆ ಮುಂದಾಗಿದ್ದಾರೆ.
ಚುನಾವಣೆ ಪೂರ್ವದಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಅಕ್ರಮಗಳನ್ನು ಬಂದ್ ಮಾಡುವುದಾಗಿ ಹೇಳಿದ್ದರೂ ಅವು ನಿರಂತರವಾಗಿ ನಡೆಯುತ್ತಲೇ ಇವೆ ಎಂದ ಅವರು, ಟೋಲ್ ಬಂದ್ ಮಾಡುವುದಕ್ಕೆ ಆಗಿದ್ದರೆ ಅದಕ್ಕೆ ರಾಜಮಾರ್ಗಗಳಿವೆ, ಅವುಗಳನ್ನು ಅನುಸರಿಸಲಿ ಎಂದು ಸಲಹೆ ನೀಡಿದ ಅವರು, ಸಂತೋಷ ಜಿ ನಾಯಕ್ ಬಂಧನವಾಗದಿದ್ದರೆ ತಾವು ಈ ವಿಚಾರವನ್ನು ಗೃಹ ಸಚಿವ ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ತರುತ್ತೇವೆ ಎಂದರು.
ಅಧಿಕಾರಿಗಳಿಗೆ ಹಾಗೂ SP ಅವರಿಗೆ ಈ ಒಂದು ಹಲ್ಲೆ ಮಾಡಿರ್ತಕ್ಕಂಥ, ಟೋಲ್ನ ಧ್ವಂಸ ಮಾಡಿರ್ತಕ್ಕಂಥ ಸಂತೋಷ್ ನಾಯಕ್ ಅವ್ರನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ತಾರೆ SP ಸಾಹೇಬ್ರು ಅಂತ ಹೇಳಿ ಅಂತ ನಮ್ಗೆ ಭರವಸೆ ಇದೆ, ತಗೊಳ್ತಾರೆ ಅಂತ ಅನ್ಕೊಂಡಿದೀವಿ. ಅದು ಆದ್ರೂ ಕೂಡ ಅಕಸ್ಮಾತ್ ಏನಾದ್ರೂ ಅವ್ರು ಬಂಧಿಸಲಿಲ್ಲ ಅಂತ ಹೇಳಿ ಅಂತಂದ್ರೆ ನಾವು ಗೃಹ ಮಂತ್ರಿ ಹತ್ರ ಹೋಗ್ತೀವಿ, ಮನವಿ ಸಲ್ಲಿಸ್ತೀವಿ. ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇವರ ದೌರ್ಜನ್ಯವನ್ನ, ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಇವರ ದೌರ್ಜನ್ಯವನ್ನ ನಾವು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಬಂದೇ ಬರ್ತೀವಿ ಅಂತಂದು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುಳಾ ಅಮರೇಶ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಮಾಲಾ ಭಜಂತ್ರಿ, ಕಾಸಿಂಬಿ, ನಗರ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ನರಸಿಂಹಲು ಸೇರಿದಂತೆ ಇತರರಿದ್ದರು.